ಏನು ಗುರು, ಬರ್ತಾ ಬರ್ತಾ ನಮ್ಮ ಮೈಸೂರಿನಲ್ಲೂ ಟ್ರಾಫಿಕ್ ಆಗೋ ಥರ ಕಾಣಿಸ್ತಾ ಇದೆ ಯಾಕೋ. ಅದರಲ್ಲೂ ಈ KR hospital ರೋಡಲ್ಲಿ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ನಾವು ಇದೇ ರೋಡಲ್ಲಿ 3 ವರ್ಷ ಓಡಾಡಿದ್ದೀವಿ. ಯಾಕಂದರೆ ಇದೇ ರೋಡಲ್ಲಿ ನಮ್ಮ ಕಾಲೇಜ್ ಇದ್ದಿದ್ದು, ವಿದ್ಯಾವರ್ಧಕ ಲಾ ಕಾಲೇಜು. ಸೊ ನನ್ನ ಫ್ರೆಂಡ್ ಬರ್ಡೇ ಇದೆ ಇವತ್ತು. ಸೊ ಬನ್ನಿ ಹೋಗೋಣ, ಬರ್ಡೇ ಸೆಲೆಬ್ರೇಟ್ ಮಾಡೋಣ. ಇವರೇ ನೋಡಿ ನಮ್ಮ ಬರ್ಡೇ ಬಾಯ್ ಸಿದ್ಧಾರ್ಥ್.
ಬಿಟ್ಟು ಮ್ಯಾಚ್ ಬಾಕ್ಸ್ ಕೊಡು.
ಬರ್ಡೇ ಬಾಯ್.
ಬಿಡಿ ಸರ್ ಯಾರಿದಾರ? ವರ್ಷಕ್ಕೊಂದ್ಸಲ ಆಚರಣೆ ಇದು ಮಾಡ್ಕತೀಯ. ಓಹ್,
ಇವ ಯಾರೇ?
ಎಲ್ಲೋಟಾಗಿದ್ ನಾವು ಎಲ್ಲೋಗಿದ್ರು?
ಏ ಸರ್, ಬಿಡಿ ಸರ್, ಎಲ್ಲ ಜಾತಿ ಬೇಡ ಸರ್.
ಹ್ಞೂ.
ಹಾಂ.
Happy birthday to you, Siddharth. Happy anniversary.
ಏನ್ ಗುರು, ಮದುವೆ ದಿನ ಎರಡು ಒಟ್ಟೊಟ್ಟಿಗೆ ಒಂದೇ ಖರ್ಚಲ್ಲಿ.
ಸೊ ಇವತ್ತು ನಮ್ಮ ಸಿದ್ಧಾರ್ಥ್ ಅವರು ಅಲಿಯಾಸ್ ನಮ್ಮ ಅಡ್ವೊಕೇಟ್ ಸಿದ್ಧಾರ್ಥ್ ಅವ್ರದ್ದು ಬರ್ಡೇ ಇರೋದ್ರಿಂದ ಸೆಲೆಬ್ರೇಟ್ ಮಾಡೋಣ ಅಂತೇಳಿ ಅವ್ರ ಆಫೀಸ್ಗೆ ಹೋದ್ವಿ. ಸೊ ನೀವೇನು ನೋಡ್ತಾ ಇದ್ದೀರಾ, ಇದು ನಮ್ಮ ಸಿದ್ಧಾರ್ಥ್ ಅವರ ಸೀನಿಯರ್ ಆಫೀಸು.
ಓ ಬಾ ರವಿ.
ಓ, ಬೆಳಗ್ಗೆ ನನ್ನ ಜೊತೆ ನಾನು ಬರ್ಡೇ ಅಂತ ಗೊತ್ತಿಲ್ಲ ನನಗೆ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಇವನು ನನ್ನ ಚಡ್ಡಿ ದೋಸ್ತು.
ಮುಂದೆ.
Primary school friend.
ಮುಂದೆ.
ಬರ್ಡೇ ಅಂತ ಕೊಡೋದ್ರಿಂದ ಬಂದಿದ್ದಾನೆ ಮೈಸೂರಿಗೆ.
ಬೆಳಗ್ಗೆಯಿಂದ ಜೊತೆ ಬರ್ಡೇ ಗೊತ್ತಿಲ್ಲ. ತಮಾಷೆ ವಿಚಾರ ಏನಪ್ಪ ಅಂತಂದರೆ, ಬೆಳಿಗ್ಗೆಯಿಂದ ಜೊತೆಲೇ ಇದ್ವಿ, ಬಟ್ ಬರ್ಡೇ ಅಂತ ಗೊತ್ತೇ ಇರಲಿಲ್ಲ.
ನೀನೊಬ್ಬ ಬೆಸ್ಟ್ ಫ್ರೆಂಡ್ ಅನ್ಕೊಂಡಿದ್ದಲ್ಲ.
ಅವ್ರು ಹಿಂಗೆ ಕಣಪ್ಪ ಕೇಕ್ ಅದು.
ಹಿಂದೆ ಆಗ್ಬಿಡ್ತಾ ಇದೆಯಲ್ವ ಇದು?
ತಗೊಂಬಿಡು.
ತಗೊಳ್ಳೋಣ.
ಕೊಡು ಕೊಡು, ಒಬ್ಬೊಬ್ಬರ ಕೊಡು.
ಈರುಳ್ಳಿ ಬೇಕಾ, ನಾರ್ಮಲ್ ಬೇಕಾ?
1 ಲಕ್ಷ ರೂಪಾಯಿನೂ ಒಂದು ಅಡಗು ಕೊಟ್ಬಿಡಪ್ಪ, ಸಮುದ್ರದಲ್ಲಿ ತೇಲ್ಕೊಂಡು ಸೀದಾ ಸೌತ್ ಆಫ್ರಿಕಾ ಸೇರ್ಕೊಬಿಡ್ತೀವಿ. ಸಿಕ್ಕಾಬಿಟ್ಟೆ ಟೆನ್ಷನ್ ಇದೀವಲ್ಲ.
ಕೊಡು ಯಾವುದಾದ್ರು.
ಒಂದು ಜಿಲೇಬಿ ತಗೊಳ್ಳಿ. ತಗೊಳ್ಳೋಣ.
ಸಿಗರೇಟ್ ಸ್ವಲ್ಪ ಕೊಡು.
ಹಾಂ.
ತಗೊಳ್ಳಿ.
ಸರ್, ತಗೊಳ್ಳಿ.
ಈರುಳ್ಳಿ ಕೊಡು. ಈರುಳ್ಳಿ ಇಲ್ಲ ಕೊಡು. ಈರುಳ್ಳಿ ಇರೋದು ಒಂದಿಲ್ಲಿ.
ಅಣ್ಣ, ಈರುಳ್ಳಿ ಈರುಳ್ಳಿ ನಮ್ಗೆ ಬೇಕು.
ಈರುಳ್ಳಿ ಒಂದು ಕೊಡು. ಕೊಟ್ಬಿಡು ಮಾತು.
ಸೊ ಫೈನಲಿ ಬರ್ಡೇ ಮುಗಿಸ್ಕೊಂಡು ಊರ ಕಡೆ ಹೊರಟ್ವಿ. ನನ್ನ ಫ್ರೆಂಡ್ ಇರೋ ಊರ ಕಡೆ ಬಸ್ ವ್ಯವಸ್ಥೆನೇ ಇಲ್ಲ. ಯಾವುದಪ್ಪ ಊರು ಅಂತೀರಾ? ಬನ್ನಿ ಮುಂದೆ ಹೇಳ್ತೀನಿ. ಸೊ ನಾವು ಹೊರಡ್ಬೇಕಾದ್ರೆ ಟೈಮ್ 7:30 ಆಗಿತ್ತು. ತುಂಬ ಕತ್ತಲೆ ಇತ್ತು. ಅವ್ರ ಊರ ಕಡೆ ಹೇಗಿದೆ ಅಂತಂದರೆ ಬಸ್ಗಳ ವ್ಯವಸ್ಥೆನೂ ಇಲ್ಲ, ಜೊತೆಗೆ ವೆಹಿಕಲ್ಗಳ ಓಡಾಟನೂ ಕಡಿಮೆ. ಸೊ ನೀವೇ ನೋಡ್ತಾ ಇದ್ದೀರಾ, ಒಂದು ವೆಹಿಕಲು ಬರ್ತಾ ಇಲ್ಲ. ಒಬ್ಬೊಬ್ಬರು ಅದು ಹೇಗೆ ಓಡಾಡ್ತಾರೋ ಗೊತ್ತಿಲ್ಲ.
ಈ ಟೈಮಲ್ಲಿ ಒಂದು ಹಳೆ ಸಾಂಗ್ ಕೇಳ್ಕೊಂಡು ಹೋಗ್ತಾ ಇದ್ರೆ ಈ ಟ್ಯೂನ್ ಕೇಳಿದಾಗೆಲ್ಲ ಏನೋ ಒಂಥರ ಜೋಶು ಗುರು ಅಲ್ವಾ? ರವಿಚಂದ್ರನ್ ಸರ್ ಸಾಂಗ್ಸ್ ಅಂದರೆ ಕೇಳಬೇಕಾ? ಪ್ರೇಮಿಗಳಿಗೆ ಅಂತಲೇ ಸಾಂಗ್ಸ್ಗಳನ್ನ ಇಟ್ಬಿಟ್ಟಿರ್ತಾರೆ ಅವರು. ಈ ರೋಡಲ್ಲಿ ಸದ್ಯಕ್ಕೆ ನಮ್ಮ ಬೈಕ್ ಒಂದು ಬಿಟ್ಟು ಯಾವ ಗಾಡಿನೂ ಕಾಣಿಸ್ತಾ ಇಲ್ಲ ಅವರು. ಈ ರೋಡ್ ಬಂದು ಆ್ಯಕ್ಚುಲಿ ತಾಯೂರ್ಗೆ ಹೋಗುವಂಥ ರೋಡ್ ಇದು. ನಮ್ಮ ಮೈಸೂರಿನಿಂದ ಮೇಗಳಪುರ ಮೇನ್ ರೋಡ್ ಇದೆ ಅಲ್ವಾ, Mysuru to T Narasipura main road. ಅಲ್ಲಿ ಮೇಗಳಪುರದ ಹತ್ರ ರೈಟು ತೊಗೊಂಡ್ರೆ ಈ ರೋಡ್ ಸಿಗುತ್ತೆ. ಇದು ಆ್ಯಕ್ಚುಲಿ ತಾಯೂರು ಮತ್ತು ನಮ್ಮ ಸಿದ್ದರಾಮಯ್ಯನುಂಡಿ, ನಮ್ಮ ಸಿದ್ದರಾಮಯ್ಯನವರ ಊರಿಗೆ ಕನೆಕ್ಟ್ ಆಗುತ್ತೆ ಈ ರೋಡು. ಬಟ್ ರಾತ್ರಿ ವೇಳೆ ಸ್ವಲ್ಪ ಕಷ್ಟ, ಯಾಕಂದರೆ ವೆಹಿಕಲ್ಸ್ಗಳು ಕಡಿಮೆ. ಆಷಾಢ ಪ್ರಾರಂಭ ಆಗಿರೋದ್ರಿಂದ 2000 ರೂಪಾಯಿ ಟಿಕೆಟ್ ಅಂತೆ. ಅದು ಚಾಮುಂಡೇಶ್ವರಿ ದರ್ಶನ ಮಾಡೋರಿಗೆ AC bus. ಇನ್ನು ಯಾವುದ್ಯಾದ್ರಲ್ಲಿ ದುಡ್ಡು ಮಾಡ್ತಾರೋ. ಸ್ಪೆಷಲ್ ಎಂಟ್ರಿ ಅಂತೆ, VIP entry ಅಂತೆ, ನಾರ್ಮಲ್ ಎಂಟ್ರಿ ಅಂತೆ, ನಡ್ಕೊಂಡು ಬರೋರಿಗೆ ಡ್ರೈ ಫ್ರೂಟ್ಸು ಬಾದಾಮಿ ಹಾಲಂತೆ.
ಇಷ್ಟೊತ್ತಲ್ಲ ಮೀನು ಹಿಡಿತಾರ ಇಲ್ಲಿ? ಈ ಟೈಮಲ್ಲ ಮೀನು ಹಿಡಿತಾರ ಇಲ್ಲಿ?
ಈ ಕಡೆ ಮೀನು ಹಿಡಿತಾ ಇರ್ತಾರೆ.
ಹಾಂ.
ನೀರು ಜಾಸ್ತಿ ಅಂತ ಹಿಡಿತಾ ಇದೆ.
ಬರಬೇಕಾದ್ರೆ ಹಾಗೆ ನನ್ನ ಫ್ರೆಂಡ್ನ ಡ್ರಾಪ್ ಮಾಡಿ ನಾನು ಮನೆ ಕಡೆ ಬಂದೆ. ಆಲ್ರೆಡಿ 9 ಗಂಟೆ ಆಗಿತ್ತು. ಸೊ ರಾತ್ರಿ ವೇಳೆ ಯಾರ್ಯಾರು ಟ್ರಾವೆಲ್ ಮಾಡ್ತೀರೋ ಸ್ವಲ್ಪ ಹುಷಾರಾಗಿ ಓಡಾಡಿ ಅಂತೇಳಿ ಈ ವಿಡಿಯೋನ ಇಲ್ಲೇ ಲಾಸ್ಟ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಗೆ ಏನು ಅನಿಸುತ್ತೋ ಅದನ್ನು ಕಮೆಂಟ್ ಮಾಡಿ.
ಫಸ್ಟ್ ಆಫ್ ಆಲ್ ನನ್ನ ಮಗಂದು ಅಪ್ಪನ ದುಡ್ಡು ಮಗ ತಿನ್ನೋದೇ ದೊಡ್ಡ ತಪ್ಪು. ನಾನೇನ್ರ PM ಆದ್ರೆ ಅಪ್ಪನಾಸ್ತಿ ಮಗನಿಗೆ ಹೋಗೋದನ್ನ ಬ್ಯಾನ್ ಮಾಡ್ಬಿಡ್ತೀನಿ.